ಆ್ಯಕ್ಚುಲಿ ನಮ್ಮ ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಖರ್ಗೆ ಅವರು, ಸೋನಿಯಾ ಗಾಂಧಿಯವರು ಮತ್ತು ರಾಹುಲ್ ಗಾಂಧಿಯವರು ಸುರ್ಜೇವಾಲರು ಪ್ರೆಸ್ ಮೀಟ್ ಮಾಡುವಾಗ ಎಷ್ಟು ದುಗುಡಕ್ಕೊಳಗಾಗಿದ್ದು ಅಂತಂದರೆ, ಒಂದು ರೀತಿ ಬಿ ಜೆ ಪಿ ಆಡಳಿತ ಒಂದು ರೀತಿಯ ಈ ಮರ್ಡರಸ್ ಮಾಡ್ತಾರೆ ಅವರು. ಅವರಿಗೆ ಒಂದ್ಸರಿ ಚೂರಿ ಹಾಕಿದ್ರೆ ಸಂತೋಷ ಆಗಲ್ಲ, ಜೀವ ಹೋಗೋವರೆಗೂ ನಾವು ಸಾಯಿಸಬೇಕು ಅಂತಕ್ಕಂಥ ಮನಸ್ಥಿತಿ ಇರತಕ್ಕಂಥ ಹಿಟ್ಲರ್ ಮುಸೋಲಿನಿಗಿಂತ ಒಂದು ಕೆಟ್ಟ ಮನೋಭಾವನೆ ಇರತಕ್ಕಂಥ ಬಿ ಜೆ ಪಿನ ನಾವು ಇವತ್ತು ಕೇಂದ್ರದ ಆಡಳಿತದಲ್ಲಿ ನಾನು ನನ್ನ ನನ್ನ ಪತ್ರಿಕಾ ಇದರೊಳಗೆ ಹೊರಗಡೆ ಕಳಿಸ್ತಕ್ಕಂಥ ಸಂದರ್ಭದಲ್ಲೂ ಕೂಡ ನಾನು ಅದನ್ನು ಪ್ರಸ್ತಾಪ ಮಾಡಿದೆ. ಚುನಾವಣೆಗಿಂತ ನಾಲ್ಕೈದು ತಿಂಗಳು ಮುಂಚೆನೂ ಅದನ್ನು ಮಾಡ್ಬೋದಾಗಿತ್ತು. ನಮಗೆ ಪರ್ಯಾಯ ದಾರಿಗಳನ್ನು ನಾವು ಕಂಡುಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಅಥವಾ ಚುನಾವಣೆ ಕಳೆದ ನಂತರ ಸರ್ಕಾರವೇ ನಿರ್ದೇಶನ ಕೊಡಬಾರದು ಸಂಬಂಧಪಟ್ಟ ಇಲಾಖೆಗಳಿಗೆ, ನೀವೇನಿದ್ರು ಚುನಾವಣೆ ಫಲಿತಾಂಶ ಬಂದ ಮೇಲೆ ಮಾಡಿ ಅಂತ. ಆದರೆ ಅಂದರೆ ಇವರು ಒಬ್ಬರು ಫ್ಲೈಟೇ ಹತ್ತಬಾರ್ದು, ಹೆಲಿಕಾಪ್ಟರ್ ಹತ್ತಬಾರ್ದು, ಇವ್ರಿಗೆ ಒಂದು ರೂಪಾಯಿ ಸಿಗಬಾರ್ದು ಅಂತಕ್ಕಂಥ ಮನಸ್ಥಿತಿ ಏನಿದೆ, ಒಬ್ಬ ಸುಪಾರಿ ಮರ್ಡರರ್ಸ್ ಮಾಡ್ತಕ್ಕಂಥ ಕೆಲಸವನ್ನು ಮೋದಿ ಈ ದೇಶಕ್ಕೆ ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸೋದಕ್ಕೆ, ಈ ಮನೋಭಾವನೆಯನ್ನು ಖಂಡಿಸೋದಕ್ಕೆ ನಾನು ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಆ ಮನೋಭಾವನೆಯನ್ನು ಏನಿದೆ ಇಲ್ಲಿ ತೀರ್ಥಹಳ್ಳಿ ಜ್ಞಾನೇಂದ್ರ ಏನು ಮಾಡ್ತಾರೆ, ಮೋದಿನೂ ಅದನ್ನೇ ಮಾಡ್ತಾ ಇರೋದು, ಏನು ವ್ಯತ್ಯಾಸ ಏನು ನನಗೆ ಕಾಣ್ತಾ ಇಲ್ಲ. ಅವ್ರ ಚಿಂತನೆಗಳು ಕೂಡ ಅತ್ಯಂತ ಕ್ರೂರತನದ ಚಿಂತನೆಗಳು. ಇದನ್ನು ಖಂಡಿಸಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದೆ. ಆನಂತರ ನನಗೆ ಎಸ್ ಪಿ ಅವರು, ಡಿ ಸಿ ಅವರು ಮತ್ತು ಡಿ ಎಸ್ ಪಿ ಅವರು ಫೋನ್ ಮಾಡಿದರು, ಸರ್ ಇದು ವೈಲೇಷನ್ ಆಗುತ್ತೆ, ಅಲ್ಲಿ ನಾವು ಕೋಡ್ ಆಫ್ ಕಾಂಡಕ್ಟ್ಗೆ ವಿರುದ್ಧ ಆಗತ್ತೆ, ನೀವು ಅಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದರು. ಆನಂತರ ನಾನು ಯೋಚನೆ ನೋಡ್ತೀನಿ, ಅದಕ್ಕೊಂದು ಪರ್ಯಾಯ ಮಾರ್ಗ ಹುಡುಕ್ತೇನೆ, ನಾನು ಹಿಂಗಿದ್ರು ಗಾಂಧಿ ಭವನ ಇದೆ, ಅಲ್ಲೇ ಏನಾದ್ರು ಮಾಡೋಕ್ಕಾಗತ್ತ ಅನ್ನೋ ಒಂದು ಪ್ರಯತ್ನವನ್ನು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಿದೆ. ನೋಡಿ ಸರ್ ಇದು ಹೀಗೆ ಅಂತ ಹೇಳಿದರು. ಏಕೆಂದರೆ ಹಿಂದಿನ ಸಾರಿ ನಮ್ಮ ಹಿಂದಿನ ಸಾರಿ ಎಚ್ ಎಂ ಸಿ ನಮ್ಮ ಯೋಗೀಶ್ ಅವರು ಪ್ರತಿಭಟನೆ ಮಾಡಿ ಒಬ್ಬೊಬ್ಬರಿಗೆ ಐದು ಸಾವಿರ, ಐದು ಜನ ಕೂತ್ಕೊಂಡಿದ್ರು, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿದ್ರು. ದಂಡ ಹಾಕಿ ಮಾಡಿದರು. ಅವರು ನನಗೆ ಹೇಳಿದರು, ಸರ್ ಕಿಮ್ಮನೆ ಈ ರೀತಿದೊಂದಿದೆ, ನಿಮ್ಮ ಗಮನದಲ್ಲಿರಲಿ ಅಂತ. ಸರಿ, ನಾವು ಬೇಸಿಕಲಿ ಲಾಯರಾಗಿ ಬಂದಿದ್ದರಿಂದ ನಮಗೆ ಎಲ್ಲೆಲ್ಲಿ ಏನೇನು ಮಾಡಬೇಕು ಅನ್ನೋ ಒಂದು ಐಡಿಯಾ ಇದೆ, ಅದಕ್ಕೆ ನಾನು ಇಲ್ಲಿ ಮಾಡ್ತೇನೆ ಅಂತ ಯೋಚನೆ ಮಾಡಿದೆ, ಇಲ್ಲೇ ಮಾಡಬೇಕು ಅಂತಕ್ಕಂಥ ಯೋಚನೆ ಮಾಡಿದೆ. ಮತ್ತು ನಂತರದಲ್ಲಿ ಗೊತ್ತಾಯಿತು ಇದು ಮುಂದಕ್ಕೆ ಹೋಗುತ್ತೆ ಅಂತ ಹೇಳಿ. ಆದ್ದರಿಂದ ನಾನು ಅದನ್ನು ಉಪವಾಸ ಸತ್ಯಾಗ್ರಹ ಅಂತ ಇದೆ. ಮುಂದಿನ ದಿನಗಳಲ್ಲಿ ಈ ಇದಕ್ಕೆ ಸಂಬಂಧಂಥ ಕ್ರಿಯೆಗಳು ಪ್ರಕಟ ಆದಾಗ ಮಾಡ್ತಕ್ಕಂಥ ನನಗೇನಿತ್ತು ಇದು ಒಂದು ತಮ್ಗಳಿಗೆ ಆ ವಿಚಾರವನ್ನು ತಿಳಿಸೋದು. ಐದನೇ ತಾರೀಕು ನಮ್ಮ ಅಭ್ಯರ್ಥಿಯವರು ಗಾಜನೂರಿಂದ ಪ್ರವಾಸ ಮಾಡ್ತಾರೆ ಅಪ್ ಟು ಹಣಗೆರೆವರೆಗೆ ಸುಮಾರು ಏಳು ಕಡೆ ಕಾರ್ಯಕ್ರಮವನ್ನು ಮಾಡ್ತಾರೆ. ಏಳು ಕಡೆ ಏಳು ಕಡೆ ಬೆಳಿಗ್ಗೆ ಸಿಂಗನಬಿದ್ರೆ, ಹಣಗೆರೆ, ಅದಾದ ಸಿಂಗನಬಿದ್ರೆ ಆದಮೇಲೆ ಮಂಡಗದ್ದೆ, ತೂದೂರು, ಹಾಗೆಯೇ ಕನ್ನಂಗಿ, ಹಣಗೆರೆ, ಒಟ್ಟು ಏಳು ಸಭೆಗಳನ್ನು ಮಾಡ್ತಕ್ಕಂಥದ್ದನ್ನು ಒಂದು ಮಾಡಿದ್ದೀವಿ. ಅದನ್ನು ತಮ್ಮ ಮೂಲಕ, ಪತ್ರಿಕೆಗಳ ಮೂಲಕ ನಮ್ಮ ಸಾರ್ವಜನಿಕರಿಗೆ, ಪಕ್ಷದ ಕಾರ್ಯಕರ್ತರಿಗೆ ಐದನೇ ತಾರೀಕು ಐದನೇ ತಾರೀಕು ಆ್ಯಕ್ಚುಲಿ ನಮಗೆ ಐದನೇ ತಾರೀಕು ಬೆಂಗಳೂರಿಗೆ ಬರೋಕ್ಕಾಗ ಬರೆದಿದ್ದಾರೆ, ಸಿ ಎಮ್ ಕೂಡ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಬಟ್ ಇದನ್ನೆಲ್ಲ ನಾವು ಮುಂದಕ್ಕೆ ಹಾಕ್ತಾ ಹೋದರೆ ಮತ್ತೆ ನಡೆಸೋಕ್ಕಾಗಲ್ಲ, ಸಮಯದ ಅಭಾವ ಸಮಸ್ಯೆ ಆಗುತ್ತೆ. ಆದ್ದರಿಂದ ನಾವು ಅದನ್ನು ತಡೆ ಹಿಡಿದ್ಬಿಟ್ಟು ಇದನ್ನು ಮಾಡಿದ್ವಿ, ಇದನ್ನು ನಾವು ಕಂಟಿನ್ಯೂ ಮಾಡಿಬಿಡೋದು ಅಂತೇಳಿ. ಇವತ್ತು ನಾವು ಆ ಎಲ್ಲ ಎಲ್ಲೆಲ್ಲಿ ಚುನಾವಣೆ ನಾವು ಸಭೆ ಮಾಡ್ತೀವಿ ಅಲ್ಲಿಗೆ ಅಲ್ಲಿ ಮಂಜುನಾಥ್ ಗೌಡ್ರು ನಾವು ಒಟ್ಟಿಗೆ ಹೋಗ್ತೀವಿ. ಅದರಿಂದ ಅದನ್ನು ಮಾಡಿದ್ವಿ. ಮುಂದಕ್ಕೆ ಹಾಕಲಿಲ್ಲ ಯಾತಕ್ಕೆ ಅಂದರೆ ಇಲ್ಲೊಂದು ಇದೆಯಲ್ಲ, ಇದನ್ನು ಅದನ್ನು ತಂದು ಇಲ್ಲೇ ಇಟ್ಬಿಡೋದು ಒಳ್ಳೇದು ಅಂತ ಅನ್ನೋದನ್ನು ಇಲ್ಲೇ ಇಟ್ಕೊಂಬಿಡೋಣ, ಅದು ಫೋಟೋ ಕರೆಕ್ಟಾಗಿ ಬರುತ್ತೆ. ಅದೇ ಕರೆಕ್ಟಾ?
ಇಲ್ದಿದ್ರೆ ನೀವೇ ಬಿಜೆಪಿ ಸೇರಿದಂಗೆ ಕಾಣ್ಬಿಡುತ್ತೆ.
ಅಲ್ಲ, ಅದು
ಅದ್ ಮೇಲ್ಗಡೆ ಓದ್ಕೊಳ್ಳದೆ ಬರೀ ಚಿಹ್ನೆ.
ಇದಕ್ಕಿಂತ ಇದು ದುರಂತ ಏನು
ಅದು ಬ್ಯಾಕ್ ಸೈಡ್ ಹಾಕ್ಲಿ ಸರ್.
ಆಗ್ತಕ್ಕಂಥ ವ್ಯವಸ್ಥೆ ಏನಿದೆ ಅದನ್ನ ನಾವು ಪ್ರತಿಭಟಿಸಬೇಕಾದಂಥ ಅಗತ್ಯ ಇದೆ ಅಂತಕ್ಕಂಥದ್ದು ನಮ್ಮ ಆಲೋಚನಾ ಕ್ರಮ. ಅದಕ್ಕಾಗಿ ನಾನೇ ಹೇಳಿದೆ, ಹಳೆ ಯಾವ್ದಾದ್ರು ವಾಷಿಂಗ್ ಮಿಷನ್ ಇದ್ದು ತಂದಿಟ್ಟು ಅದ್ರ ಮೇಲ್ಗಡೆ ಇದನ್ನೊಂದು ಬರೆದು, ಏಕೆಂದರೆ ಅವರೆಲ್ಲರೂ ಕೂಡ ಪರಿಶುದ್ಧರಾಗಿರ್ತಾರೆ. ಅದರೊಳಗೆ ಮೆಂಬರ್ಶಿಪ್ ಸೇರಿದ ತಕ್ಷಣ ಪರಿಶುದ್ಧರಾಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ, ಅದನ್ನು ಖಂಡಿಸ್ಬೇಕಾದಂಥ ಅಗತ್ಯ ಇದೆ. ಆಮೇಲೆ ನಾನು ಏನು ಲೇಖನ ಒಂದು ಪ್ರಕಟ ಮಾಡಿದೆ, ಅದು ಉದ್ದೇಶ ಏನಿತ್ತು ಅಂದರೆ, ಮೊನ್ನೆ ನಿಮ್ಗೆಲ್ಲರಿಗೂ ಕೊಟ್ಟಿದ್ದೀನಿ ನಾನು ಕಾಪಿಯನ್ನು, ಸ್ವಲ್ಪ ಕರೆಕ್ಷನ್ಸ್ ಇತ್ತು, ಅದರೊಳಗೆ ಎಲ್ಲವೂ ಕೂಡ ಕರೆಕ್ಷನ್ಸ್ ಆಗಿರಲಿಲ್ಲ ನಿಮಗೆ. ಹಾ ಕರೆಕ್ಷನ್ಸ್ ಇತ್ತು, ಹಾಗಾಗಿ ಅದನ್ನ ಈ ರೀತಿ ನಾವು ಹೊಸದಾಗಿ ಮಾಡಿದ್ದೀವಿ, ಸಪ್ರೇಟಾಗಿ
ಉಲ್ಟಾ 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 ಆಯ್ತು, ಉಲ್ಟಾ ಉಲ್ಟಾ.
ಇದನ್ನ ಹೊಸದಾಗಿ ಮಾಡಿದ್ದೀವಿ. ಇದರೊಳಗೆ ಆಲ್ಮೋಸ್ಟ್ ಅವ್ರದ್ದು ಒಂದು ಎರಡು ವಿಚಾರಗಳನ್ನು ನಾವು ಇದರೊಳಗೆ ಹಾಕ್ಲಿಕ್ಕಾಗಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಮಾಡಿದ್ರೆ ಇದು ಆ್ಯಕ್ಚುಲಿ ತುಂಬ ಕಾಸ್ಟ್ ಬರುತ್ತೆ. ನಾವು ಇದನ್ನ ರೀಪ್ರಿಂಟ್ ಮಾಡಬೇಕು ಅಂದ ತಕ್ಷಣ ನೂರು ರೂಪಾಯಿ ಬರುತ್ತೆ. ಹಾಗಾಗಿ ಅದನ್ನ ಜೆರಾಕ್ಸ್ ಮಾಡಿ ಕೊಟ್ಟಿದ್ದೇವೆ. ಒಂದು ಲಕ್ಷ ರೂಪಾಯಿ ಮೇಲೆ ಖರ್ಚು ಬರುತ್ತೆ. ಹತ್ತು ಸಾವಿರ ರೂಪಾಯಿಗೆ ಮಾಡಿಸ್ತಾ ಇದ್ದೀನಿ. ಅದನ್ನ ನಮ್ಮ ತೀರ್ಥಹಳ್ಳಿಯ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಬೂತಿಗೂ ಇಪ್ಪತ್ತನ್ನ ಕೊಡೋದು ಅಂತ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ. ನಮ್ಮ ಟೌನಲ್ಲಿ ಎಲ್ಲ ಮನೆಗೂ ತಲುಪಿಸೋಂಥ ಒಂದು ಐದು ಸಾವಿರ ತೀರ್ಥಹಳ್ಳಿಯ ಟೌನಲ್ಲಿ ಪ್ರತಿ ಮನೆಗೂ ಒಂದೊಂದನ್ನು ಇದಂತ. ಯಾಕೆಂದರೆ ನಾನು ಟಿ ವಿ ನೋಡಿದಾಗ ಮೋದಿ ಅಂದರೆ ಏನೋ ದೇವರಿಗೆ ಸಮಾನ ಅಂದಂತೆ ಸರ್, ನನಗೆ ಅರ್ಥನೇ ಆಗದೆ ಇರತಕ್ಕಂಥ ವಿದ್ಯಾವಂತರು ಯಾಕೆ ಈ ರೀತಿ ಕುಲ್ಗೆಟ್ಟಿದ್ದಾರೆ ಅನ್ನೋದು ನನ್ನ ನನ್ನ ಅನಿಸಿಕೆ. ನಾನು ಹೇಳ್ತಕ್ಕಂಥದ್ದು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಐವತ್ತೆಂಟರಿಂದ ಅರವತ್ಮೂರು ರೂಪಾಯಿ ಇತ್ತು.
ಒಂದು ಡಾಲರಿನ ಹಣ, ಈಗ ಎಂಬತ್ನಾಲ್ಕು ರೂಪಾಯಿ. ಹಿಂಗದು ಈಗ ಇದು ಅಭಿವೃದ್ಧಿ ಅನ್ನೋದು ಹೇಗಾಗುತ್ತೆ? ಅದು ಕುಸಿಬೇಕು. ನೀವು ನಮ್ಮ ಕಟೀಲ್ರವ್ರ ಭಾಷಣ ಕೇಳಿದ್ರೆ, ಕಟೀಲ್ರ ಕ್ಲಿಪ್ಪಿಂಗ್ ಬೇಕಾದ್ರೆ ನಿಮ್ಮೆಲ್ರಿಗೂ ನಾನು ಕಳಿಸ್ತೀನಿ. ನೀವು ಒಂದು ರೂಪಾಯಿಗೆ ಹದಿನೈದು ಡಾಲರ್ ಮಾಡ್ದಂಗೆ ಮಾಡ್ತೀವಿ ನಾವು, ನಮ್ಮ ಮೋದಿ ಆಡಳಿತಕ್ಕೆ ಬಂದ್ರೆ ಅಂತ ಹೇಳಿ ಒಂದು ರೂಪಾಯಿಗೆ ಹದಿನೈದು ಡಾಲರ್ ಮಾಡ್ತೀವಿ. ಅವ್ರಿಗೆ ಡಾಲರ್ ಯಾವುದು ಇದೆಲ್ಲ ಕರೆಕ್ಟಾಗಿ ಗೊತ್ತಿದೆಯಾ ಇಲ್ಲ, ಅದನ್ನು ಭಾಷಣ ಮಾಡ್ತಾ ಇದ್ರು. ಈಗ ಏನಾಗಿದೆ ಕತೆ? ಎಂಬತ್ನಾಲ್ಕು ರೂಪಾಯಿ ಆಗಿದೆ. ನೀವು ಮೋದಿಗೆ ಆಡಳಿತ ಕೊಡಿ, ಒಂದು ರೂಪಾಯಿಗೆ ಹದಿನೈದು ಡಾಲರ್ ಮಾಡ್ತೀವಿ ಅಂತ ಭಾಷಣ ಮಾಡ್ತಾ ಇದ್ರು. ಅವು ಯಾವ ಅನುಷ್ಠಾನ ಆಗಿಲ್ಲ. ಅದ್ರ ಬಗ್ಗೆ ಯಾಕೆ ಜನ ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿದ್ದಾಗ ನನಗೆ ನೀವೇನಾದ್ರು ಪ್ರಶ್ನೆ ಕೇಳಿದ್ರೆ ನಂಗೆ ಸಂತೋಷ ಆಗುತ್ತೆ. ಈಗ ಖಾಸಗೀಕರಣ ಮಾಡಿದ್ರಲ್ಲ, ಖಾಸಗೀಕರಣ ಮಾಡ್ತಾ ಇಲ್ಲ. ಖಾಸಗೀಕರಣ ಮಾಡಿದ್ರೆ ರಿಸರ್ವೇಶನ್ ಸತ್ತೋಯ್ತಾ? ರಿಸರ್ವೇಶನೇ ಇಲ್ಲ ಖಾಸಗೀಕರಣ ಮಾಡಿದ್ರೆ. ಎಲ್ I C bonds ಎಲ್ಲ ವಾಪಸ್ ತೆಗೆದುಕೊಂಡಿದ್ದಾರೆ. ಬಿ ಎಸ್ ಎನ್ ಎಲ್ ಕತೆ ಏನಾಯ್ತು ನಿಮ್ಮೆಲ್ಲರಿಗೂ ಗೊತ್ತಿದೆ. ಏರ್ಪೋರ್ಟ್ ಅಂತ ತೆಗೆದಿದ್ದಾರೆ, ಬಂದರು ತೆಗೆದುಕೊಂಡ್ರು. ಇವ್ರು ಬಂದ್ಮೇಲೆ ಏನು ಇಂಪ್ರೂವ್ ಆಗಿರೋದು? ದೇಶದ ಸ್ವತ್ತನ್ನು ಮಾರಿದ್ರೆ, ದೇಶದ ಸ್ವತ್ತನ್ನು ಮಾರಿದ್ರೆ ಅದು ಇಂಪ್ರೂವ್ಮೆಂಟ್ ಅಂತ ನಾನು ನನಗೆ ಅರ್ಥ ಆಗ್ತಿಲ್ಲ ಯಾವ್ದದ್ದು ಅಂತ. ಅಲ್ಲಿರೋದು ಇಡೀ ಕೇಂದ್ರ ಸರ್ಕಾರದಲ್ಲಿ ಇರೋದು ಮೂವತ್ತು ಲಕ್ಷ ಮಾತ್ರ ಜಾಬ್ ಈಗ ಖಾಲಿ ಇರೋದು. ಆ ಮೂವತ್ತು ಲಕ್ಷನೇ ಅವರಿಗೆ ಜಮಾ ಮಾಡಕ್ಕಾಗಿಲ್ಲ. ವರ್ಷಕ್ಕೆ ಎರಡು ಕೋಟಿ ಕೆಲಸ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ನಿಮ್ಮ ಗಮನಕ್ಕೆ ತಂದೆ ಅಂದ್ರೆ ಪ್ರಮುಖವಾಗಿ ಎಲ್ಲದನ್ನೂ ಕೂಡ ಇದರೊಳಗೆ ನಾನು ಇದರ ವ್ಯಾಪ್ತಿಯೊಳಗೆ ಬರೋಕೆ ಮಾಡಿದ್ದೀನಿ. ಈಗ T V nine T V nine ಸಾವಿರದ ಇನ್ನೂರು ಕೋಟಿ ರೂಪಾಯಿ ಬಾಂಡ್ ಪರ್ಚೇಸ್ ಮಾಡಿದ್ದಾರೆ. ಅಂದ್ರೆ ಅದರ ಗ್ರೂಪ್ ಸುವರ್ಣ ಟಿವಿ ಅವರು. ಮತ್ತೆ ಯಾರ್ಯಾರು ನಾನು ಇದರೊಳಗೆ ಹಾಕಿರೋದ್ರೊಳಗೆ ಅದರೊಳಗೆ ಆ ಮೊದಲ ಕಾಪಿಲಿ ಇತ್ತೋ ಎಲ್ಲ ಗೊತ್ತಿಲ್ಲ, ಯಾರ್ಯಾರು ಹಣ ಕೊಟ್ಟಿದ್ದಾರೆ ಅವ್ರ ಮೇಲೆ ninety nine percent E D case ಆಗಿದೆ. ಇ ಡಿ ಕೇಸ್ ಆದ ಮೇಲೆ ದುಡ್ಡು ಕೊಟ್ಟಿರೋದು ಅವರೆಲ್ಲ. ಇ ಡಿ ಕೇಸ್ ಆದ್ಮೇಲೆ, ಸಿ ಬಿ I ತನಿಖೆ ಆದ್ಮೇಲೆ ಅವರೆಲ್ಲರೂ ದುಡ್ಡು ಕೊಟ್ಟಿದ್ದು. ಅದ್ರ ಡೀಟೇಲ್ಸ್ ಕೊಟ್ಟಿದ್ವಿ, ಯಾರ್ಯಾರ ಮೇಲೆ ಕೇಸ್ ಆಗಿತ್ತು, ಯಾರ್ಯಾರು ಯಾವ್ದು ಯಾರ್ದು ಸೆಟ್ಲ್ ಆಯ್ತು ಅಂತ. ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ಅವ್ರ ಕೇಸ್ನೆಲ್ಲ ಕೈ ಬಿಟ್ಟಿದ್ದಾರೆ. ಅಂದ್ರೆ ಏನು ಅಂತ ಅರ್ಥ? ಒಂದು ಇದನ್ನ ಬಹಳ ಸಿಂಪಲ್ ಆಗಿ ನಾನು ಹೇಳಿದ್ದೆ. ಇದ್ರೊಳಗೆ ನಿಮ್ಗೆ ಬಹುಶಃ ನೀವು ಆ ಕೇಜ್ರಿವಾಲ್ನ ಒಳಗೆ ಹಾಕಿದ್ದಿದೆಯಲ್ಲ, ಆಕ್ಚುಲಿ ಸಂವಿಧಾನಬದ್ಧವಾಗಿ ಅವರು ಒಂದು ನಿಯಮ ಮಾಡಿದ್ದಾರೆ, ಅಬಕಾರಿ ಇಲಾಖೆನಲ್ಲಿ ನಿಯಮ ಮಾಡಿದ್ದಾರೆ. ಅದರೊಳಗೆ ಅದರೊಳಗೆ ಪರ್ಸೆಂಟೇಜಿಗಾಗಿ ಈ ನಿಯಮ ಮಾಡಿದ್ರು ಅನ್ನೋದು ಅವರ ಆಪಾದನೆ. ಪರ್ಸೆಂಟೇಜಿಗೆ ಆದ್ರಿಂದ ಒಬ್ಬನ ಹತ್ರ ಹೇಳ್ಸ್ಯಾರೆ, ಇದ್ರ ಇದಕ್ಕಾಗಿ ಮಾಡಿದ್ರು, ಅದಕ್ಕಾಗಿ ಕೇಜ್ರಿವಾಲ್ ಒಳಗೆ ಹಾಕಿದ್ರು. ಅದು ಕೇಜ್ರಿವಾಲ್ ಒಳಗೆ ಹಾಕೋದು ಡೆಫಿನೆಟ್ ಅಂತ ಆದ್ರೆ ನಿಯಮ ವಿರುದ್ಧವಾಗಿದೆ, ಸಂವಿಧಾನ ವಿರೋಧಿ ನಿಯಮನ ಮಾಡಿದ್ದಾರೆ, ಅಬಕಾರಿ ಇಲಾಖೆಯವರಿಗೆ ಲಾಭ ಮಾಡೋಕ್ಕೆ ಅಂತಾದ್ರೆ ಇವ್ರು ಮೂರು ಜನ ಒಳಗೆ ಹೋಗ್ಬೇಕಲ್ಲ. ಎಲೆಕ್ಷನ್ ಬಾಂಡ್ ಇದು ಎಲೆಕ್ಟರಲ್ ಬಾಂಡ್ ಅಲ್ಲಿ ಇವರು ನಿಯಮ ಅದನ್ನೇ ಮಾಡಿರ್ತಾರೆ, ಅದೇ ನಿಯಮ ತಾನೆ. ಇವರು ಕೂಡ ಇವರು ಕೂಡ ಅದಕ್ಕೆ ಒಳಗೆ ಬರ್ಬೇಕಲ್ಲ.
ಇವ್ರು ಹೇಗೆ ಎಸ್ಕೇಪ್ ಆಗ್ತಾರೆ? ಇವರು ತನಿಖೆಗೆ ಒಳಗಾಗ್ಬೇಕಲ್ಲ ಅವಾಗ ಮೋದಿನೂ ಒಳಗಾಗಬೇಕಾಗತ್ತೆ, ಆ, ಅಮಿತ್ ಶಾನು ಅದರ ವ್ಯಾಪ್ತಿಯೊಳಗೆ ಬರ್ತಾರೆ, ಸೀತಾರಾಮ್ ಆ, ಯಾರು? ನಿರ್ಮಲಾ ಸೀತಾರಾಮನ್ ಅರ್ಥಮಂತ್ರಿ ಅವರು ಅದ್ರೊಳಗೆ ಬರ್ತಾರಲ್ಲ. ಅಲ್ಲಿ ಅವರು ಫ್ಲೈಟ್ ಹತ್ತಕ್ಕಾಗಲ್ಲ, ಒಂದು ಪಾಂಪ್ಲೆಟ್ಸ್ ಮಾಡೋಕ್ಕಾಗಲ್ಲ. ಅವ್ರ ಹತ್ರ ಅವ್ರ ಪರ್ಸನಲ್ ಅಕೌಂಟ್ ಅಲ್ಲಿ ಮಾಡಿಸ್ಬೇಕು ಅಷ್ಟೇ ಹೊರತು ಪಾರ್ಟಿಯಿಂದ ಒಂದು ರೂಪಾಯಿ ಏನು ಮಾಡಕ್ ಸಾಧ್ಯ ಇಲ್ಲ. ಈ ಇದಕ್ಕೆ ಏನಂತ ನೀವು ಯೋಚನೆ ಮಾಡ್ತೀರಾ? ಇದಕ್ಕೇನು ವಿಶೇಷ ಲೇಖನಗಳನ್ನು ಬರೀತೀರಾ? ನನಗೆ ಆಶ್ಚರ್ಯ ಆಗ್ತಕ್ಕಂಥದ್ದು ಇಂಥದ್ದೆಲ್ಲ. ಎಲ್ಲೋ ಸಪೋಸ್ ಸುಪ್ರೀಂ ಕೋರ್ಟ್ ಅವ್ರೇನೋ ಹೊಸ ಚೀಫ್ ಜಸ್ಟಿಸ್ ಬಂದಿದ್ರಿಂದ ಬರ್ಕೊಂಡಿದ್ದಾರೆ, ಇಲ್ದ್ರೆ ಎಲೆಕ್ಟರಲ್ ಬಾಂಡ್ ಹೊರಗೆ ಬರ್ತಿರ್ಲಿಲ್ಲ. ಇವೆಲ್ಲ ನಮಗೆ ಮಾಹಿತಿ ಸಿಕ್ಕಿದ್ದು ಹೇಗೆ? ಅವರು ವೆಬ್ಸೈಟಿಗೆ ಹಾಕಿ ಅಂದ ಮೇಲೆ, ಆಕ್ಚುಲಿ ವೆಬ್ಸೈಟಿಗೆ ಹಾಕಿ ಅಂತ ಐದು ಗಂಟೆ ಒಳಗೆ ನೀವು ವೆಬ್ಸೈಟಿಗೆ ಹಾಕಿದ್ರೆ ನಾವು ಕ್ರಮ ತಗೊಳ್ತೀವಿ ಅಂತ ಅವ್ರಿಗೆ ಚೇರ್ಮನ್ಗೆ, ಎಂ ಡಿ ಅವರಿಗೆ ಡೈರೆಕ್ಷನ್ ಕೊಟ್ಟ ಮೇಲೆ ಅವರು ವೆಬ್ಸೈಟಿಗೆ ಹಾಕಿರೋದು ನಿಮಗೂ ಕೂಡ ಸಿಗುತ್ತೆ. ಈಗ ಈಗ ನಮಗ್ ಮಾತ್ರ ಅಲ್ಲ, ನಿಮಗೂ ಕೂಡ ಸಿಗುತ್ತೆ. ಸೊ ಎಲ್ಲೋ ಒಂದ್ ಕಡೆ ಇದನ್ನು ನಾವು ಖಂಡನೆ ಮಾಡಬೇಕು, ಇದು ಒಂದು. ಮತ್ತೆ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಕ್ಕಂಥದ್ದು ಇಷ್ಟೇ, ಈಗ ನಮ್ಮಲ್ಲಂತೂ ಖಂಡಿತವಾಗಿ ಗೀತಾ ಶಿವರಾಜ್ ಕುಮಾರ್ ಗೆಲ್ತಾರೆ ಅಂತಕ್ಕಂಥ ಮನೋಭಾವನೆ ಬಂದಿದೆ. ಬಹಳಷ್ಟು ಜನ ಚರ್ಚೆ ಮಾಡ್ತಕ್ಕಂಥದ್ದು, ಈಗ ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ಈ ಇಪ್ಪತ್ತೇಳು ಜನ ಹಿಂದಿ ಕಲ್ತಾರೆ, ಇಂಗ್ಲಿಷ್ ಕಲ್ತಾರೆಲ್ಲ ಹೋಗಿ ಈ ರಾಜ್ಯಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದನ್ನ ಮೊದಲು ಹೇಳಿ, ಆಮೇಲೆ ಉಳಿದಿದ್ದು ಮಾತಾಡೋಣ. ಈಗೆಲ್ಲ ಇಂಗ್ಲಿಷು ಕನ್ನಡ ಎಲ್ಲ ಕಲ್ತಾರ ಹೋಗಿದ್ರಲ್ಲ ಇಪ್ಪತ್ತೇಳು ಜನ, ಕರ್ನಾಟಕಕ್ಕೆ ಏನ್ ಲಾಭ ಆಗಿದೆ, ಕರ್ನಾಟಕಕ್ಕೆ ಅವರಿಂದ ಏನ್ ಬಂದಿದೆ? ಬಾಯೇ ಬಿಟ್ಟಿಲ್ಲ ಒಬ್ರು. ಮೋದಿ ಹತ್ರ ಮಾತಾಡಕ್ಕೆ ಆಗ್ತಿಲ್ಲ ಇವ್ರಿಗೆ ಯಾರಿಗೂ, ಮೋದಿ ಹತ್ರ ಮಾತಾಡಕ್ ಆಗ್ತಿಲ್ಲ. ಇದು ಒಂದು. ನಾನು ಪತ್ರಿಕಾಗೋಷ್ಠಿ ಬರ್ದಿದ್ದೀನಿ ಅಂತ ಮಾಡ್ಕೊಂಡಿದ್ದೆ. ಬಹುಶಃ ಈ ದೇಶದ ಮೊದಲನೇ ಪ್ರಧಾನಮಂತ್ರಿ ಪತ್ರಿಕಾಗೋಷ್ಠಿ ಮಾಡ್ದೇನೆ ಹತ್ತು ವರ್ಷ ಕಳೆದಿದ್ದಾರೆ. ಬಹುಶಃ ಈ ಪ್ರಪಂಚದಲ್ಲಿ ಇವರೇ ಮೊದಲನೇ ಪ್ರಧಾನಿ ಇರ್ಬೋದು. ಪತ್ರಿಕಾಗೋಷ್ಠಿ ಇಡೀ ಪ್ರಪಂಚದಲ್ಲಿ ಒಬ್ಬ ಪ್ರೆಸಿಡೆಂಟ್ ಆಗಿ ಆಡಳಿತ ಮಾಡ್ತಕ್ಕಂಥವನು ಅಥವಾ ಒಬ್ಬ ಮಾರ್ಷಲ್ ಆಗಿ ಆಡಳಿತ ಮಾಡ್ತಕ್ಕಂಥವನು ಪತ್ರಿಕಾಗೋಷ್ಠಿ ಇಲ್ಲದೇನೆ ಹತ್ತು ವರ್ಷ ಸರಾಗವಾಗಿ ನಡ್ಕೊಂಡು ಹೋಗಿರ್ತಕ್ಕಂಥ ಏಕೈಕ ಪ್ರಧಾನಮಂತ್ರಿ ಪ್ರಪಂಚದಲ್ಲಿ ಇವರೊಬ್ಬರೇ. ಅದ್ರ ಬಗ್ಗೆನೂ ಕೂಡ ನೀವು ಎಲ್ಲರೂ ಎಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಕ್ಕಂಥ ನಿಮ್ಗೆ ವಿಶೇಷ ಇಲ್ಲ, ಇದು ಒಳ್ಳೇದ. ಇಬ್ಬರ ಜೊತೆಗೆ ಒಂದು ಮಾಡ್ಯಾರ, ಇಂಟರ್ವ್ಯೂ ಮಾಡ್ಯಾರ. ಒಂದು ಕಂಗನಾ ರಣಾವತ್ ಅವ್ರ ಜೊತೆಗೆ ಅವ್ರ ಜೊತೆಗೆ ಒಂದು ಇಂಟರ್ವ್ಯೂ ಮಾಡ್ಯಾರ. ಒಂದು ಫೋಟೋ ಬಂದಿತ್ತು, ಇಂಟರ್ವ್ಯೂನು ನಾನು ನೋಡಿದ್ದೆ, ಇಂಟರ್ವ್ಯೂ ಮಾಡಿದ್ದೆ ಇಂಟರ್ವ್ಯೂ ಮಾಡಿದ್ದೆ ಅವ್ರು ಯಾವ ರೀತಿ ಪ್ರಧಾನಮಂತ್ರಿ ಎದುರುಗಡೆ ಹೇಗೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡಿದ್ರು ಅನ್ನೋ ಚಿತ್ರ ನೀವು ಹಿಂದಕ್ಕೆ ಹುಡುಗೋದು ಸಿಗುತ್ತೆ ಸಿಗುತ್ತೆ ನೀವು ನೀವು ಗೂಗಲ್ ಹೋಗಿ ನೋಡಿದ್ರೆ ಸಿಗುತ್ತೆ. ಮತ್ತೆ ಅಕ್ಷಯ್ ಕುಮಾರ್, ಎಂತ ಒಳ್ಳೆ ಪ್ರೆಸ್ ಅಕ್ಷಯ್ ಕುಮಾರ್ ಅವ್ರನ್ನ ಇಂಟರ್ವ್ಯೂ ಮಾಡಿದ್ರು. ಅದು ಎರಡು ಇಂಟರ್ವ್ಯೂ ಬಿಟ್ಟು ಬಿಟ್ರೆ ಇನ್ನು ಯಾವ ಇಂಟರ್ವ್ಯೂನು ಇಲ್ಲ. ಏನಿದ್ರು ಅವ್ರು ಹೇಳ್ಬೇಕು, ನಾವು ಕೇಳ್ಬೇಕಷ್ಟೇ. ಏನಿದ್ರು ಈ ಚೈನಾದಲ್ಲಿ ಇದ್ದಂಗೆ ಅಥವಾ ಪುಟಿನ್ ಇದ್ದಂಗೆ ಮೋದಿ ಅವ್ರು ಹೇಳಿದ್ದನ್ನ ನೀವೆಲ್ಲ ಕೇಳಬೇಕು.
ಮನ್ ಕಿ ಬಾತ್ ಹೇಳೋದು ಹೇಳೋದು.
ನೀವು ಇಷ್ಟ ಇಲ್ಲ ಅಂದ್ರೆ ರೇಡಿಯೋ ಆಫ್ ಮಾಡಿ ಅಷ್ಟೇ ಈ ರೀತಿ. ಆದ್ರಿಂದ ಈ ವಿಚಾರಗಳನ್ನ ತಮಗೆ ಮಂಡಿಸ್ಲಿಕ್ಕೆ ನಾನು
ಕಂಗನಾ ಕಂಗನಾ ರಾವತ್ಗೆ ಎಂ ಪಿ ಸೀಟ್.
ಸುಮ್ಮನೆ ಸುಮ್ಮನೆ ಆಮೇಲೆ ಬೇಕಾದ್ರೆ ನಾನು ರಾಜೀನಾಮೆ ಕೊಟ್ಟಿದ್ದೀವಿ ಅಂತ ಅದ್ರೊಳಗೆ ನೀವು ಪರಿಶುದ್ಧ ಆಗ್ಬಿಡ್ತೀರಿ. ಇದು ಚೇಂಬರಿಗೆ ಹೋಗಿ ಬಂದಂಗೆ ಒಂದು ಮೆಂಬರ್ಶಿಪ್ ಆದ ತಕ್ಷಣನೇ ನೀವು ಶ್ರೀರಾಮಚಂದ್ರ, ಇಲ್ಲಿದ್ರೆ ರಾವಣ, ಈ ರೀತಿಯಾದ ಒಂದು ಯೋಚನೆ ಇದೆ. ಇದನ್ನ ಖಂಡಿಸ್ಲಿಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಆದ್ರಿಂದ ಬಂದು ಈ ವಿಳಂಬ ಆಗಿದ್ದಕ್ಕೆ ಕ್ಷಮೆ ಕೇಳ್ತೇನೆ. ಬಂದು ಸಹಕರಿಸೋದಕ್ಕೆ ನಿಮ್ಮೆಲ್ಲ ನಿಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞತೆ ಹೇಳಿ ನಿಮ್ಮ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ. ನೀವೇನು ಪ್ರಶ್ನೆ ಕೇಳಿದ್ರೆ ಕೇಳಿ.
ನಿಮಗೆ ಪ್ರಧಾನಮಂತ್ರಿಗಳು, ಗೃಹ ಸಚಿವರು ಮತ್ತು ಅರ್ಥ ಸಚಿವರ ವಿರುದ್ಧ ಕಾಂಗ್ರೆಸ್ ಯಾಕೆ ದೂರು ಕೊಟ್ಟಿಲ್ಲ ಇನ್ನು?
ಹಾಂ ಹೇಳಿ. ಯಾವುದು
ಕಾಂಗ್ರೆಸ್ ದೂರು ಕೊಟ್ಟಿಲ್ಲ, ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕು ಅಂತ ಹೇಳಿ ಕೇಸ್ ಹಾಕೋದು, ದೂರು ಪ್ರಶ್ನೆ ಆಗಿದೆ, ದೂರಾಗಿಲ್ಲ, ಅಧಿಕ ಲಿಖಿತವಾಗಿ ಕಂಪ್ಲೇಂಟ್ ಮಾಡಿಲ್ಲ ಅಂತ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು.
ಪ್ರಶ್ನೆ ಮಾಡಿದ್ದಾರೆ? ಹೌದೌದು. ಇಲ್ಲ, ಇದು ಪಾರ್ಟಿಯಿಂದ ಕಂಪ್ಲೇಂಟ್ ಮಾಡಿದ್ದಾರೆ, ಪ್ರೆಸ್ ನೋಟ್ ಬಿಡುಗಡೆ ಮಾಡಿದ್ದಾರೆ. ಸಿ, ಇದು ಒಂದು ನಿಮ್ಗೆ ಹೇಳ್ತೇನೆ, ಒಂದು ಹೇಳ್ತೇನೆ, ಹೈಕೋರ್ಟ್ ಸುಪ್ರೀಂ ಕೋರ್ಟಿಗೆ ದೂರು ಕೊಡಬೇಕಾದ ಅಗತ್ಯನೇ ಇಲ್ಲ. ಈ ದೂರು ಕೊಡ್ದಿದ್ರೆ ಸುಮೋಟೋನೇ they can take the action against. ದೂರು ಕೊಡಬೇಕು ಅಂತ ಏನಿಲ್ಲ. ಹೈಕೋರ್ಟಿಗೆ ಸುಪ್ರೀಂ ಕೋರ್ಟಿಗೆ ಆ ರೀತಿಯಾದ ಒಂದು ಆಂಪಲ್ ಪವರ್ಸ್ ಇದೆ ಈ ದೇಶದಲ್ಲಿ. ನಾವು ಯಾರು ದೂರು ಕೊಡಬೇಕಾದ ಅಗತ್ಯನೇ ಇಲ್ಲ.
ಸರ್, ಆದ್ರೆ ಮತ್ತೆ ಯಾಕೆ ಅದು ಆಕ್ಟಿವ್ ಆಗ್ತಾ ಇಲ್ಲ?
ಯಾವುದು
ಅವ್ರು ಯಾಕೆ ಕ್ರಮ ತಗೋತಾ ಇಲ್ಲ ಸುಪ್ರೀಂ ಕೋರ್ಟು ಹೈಕೋರ್ಟ್ನವರು?
ಸುಮೋಟೋ ಯಾಕೆ ಆಕ್ಟಿವ್ ಆಗ?
ಅಲ್ಲ, ಅದನ್ನು ಈಗ ಹೇಳೋ ತಾಪತ್ರ ಆಗುತ್ತೆ ನಮಗೆ.
ಅಲ್ಲ, ಅದು ತಗೋಬೇಕಲ್ಲ, ಆ ಥರ ಇದ್ರೆ.
ಅದೇ ಅಲ್ಲ, ಈಗ ಅಲ್ಲ ಟಿಕೆಟ್ ಕೊಡೋರೆಲ್ಲ ಒಳಗಡೆ ಇದ್ದಾರೆ, ಹೇಳಕ್ಕಾಗಲ್ಲ.
ಆದರೂ ಅಧಿಕೃತ ಆದರೂ ಅಧಿಕೃತವಾಗಿ ಒಂದು ದೂರು ಕೊಡ್ಬೋದಿತ್ತಲ್ಲ ಸರ್, ಕಂಪ್ಲೇಂಟೇ ಮಾಡುವಂಥದ್ದು.
ಸೋಮೋಟೋ ತಗೋ, ಸೋಮೋಟೋ ತಗೋ.
ನೀವು ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಲೇಬೇಕು ಅಂತ.
ಈಗ ನಾಳೆ ನಾನೇ ಕಳಿಸ್ತೀನಿ, ಏನು ಅವರೇ ಕೊಡ್ಬೇಕು ಅಂತಿಲ್ಲ, ನಾನೇ ಕಳಿಸ್ತೀನಿ.
ಹೌದು, ಯಾರಾದ್ರೂ ಕೊಡ್ಬೋದಲ್ಲ,
ಇದರೊಳಗೆ ಇದನ್ನ ಇದನ್ನ ಇದ್ರ ಕಾಪಿ ಇಟ್ಬಿಟ್ಟು ಪ್ರೆಸಿಡೆಂಟಿಗೆ, ಪ್ರೈಮ್ ಮಿನಿಸ್ಟರ್ ಇದ್ರ ಬಗ್ಗೆ ನಾವು ಇದು ಮಾಡಿದ್ದೀವಿ, ಇದನ್ನ ದೂರಂತ ಪರಿಗಣನೆ ಮಾಡಿ ದೂರ.
ಕಳಿಸ್ಬೋದಲ್ಲ. ಅಲ್ಲ, ತನಿಖಾ ಸಂಸ್ಥೆಗಳಿಗೆ ಯಾಕೆ ನೇರವಾಗಿ ಕೊಡಬಾರ್ದು?
ಅದು ಒಂದು ನಿಮ್ಗೆ ಹೇಳ್ಬಿಡ್ತೇನೆ, ಸಿ ಬಿ ಐ ಕೊಡಬೇಕು ಅಂದರೆ ಹೈಕೋರ್ಟ್ ಮಾಡಬೇಕು, ಇಲ್ಲ ಗೌರ್ಮೆಂಟ್ ಡಿಸಿಷನ್ ತಗೋಬೇಕು. ಅದು ಕಾನೂನು, ಸಂವಿಧಾನಬದ್ಧವಾದ ಕಾನೂನು. ಈಗ ನಾನು ನಾವ್ಯಾರು ಹೋಗ್ಬಿಟ್ಟು ಇದ್ರ ಬಗ್ಗೆ ಸಿ ಬಿ ಐ ತನಿಖೆ ಮಾಡಿ ಅಂತ ಹೇಳಿದ್ರೆ ಇದು ಗೌರ್ಮೆಂಟು ಒಪ್ಪಿಗೆ ಕೊಡಲ್ಲ, ಗೌರ್ಮೆಂಟ್ ಅದಕ್ಕೆ ಪರ ಇರೋದಿಲ್ಲ, ಒಪ್ಪಿಗೆ ಕೊಡಲ್ಲ. ಸರ್, ನಾನು ಕೋರ್ಟಿಗೆ ಹೋದರೆ ಕೋರ್ಟ್ ಏನು ಹೇಳುತ್ತೆ ಅಂದರೆ, ನೀವು ಅಲ್ಲಿ ಕೊಡಿ, ಅಲ್ಲಿ ತಿರಸ್ಕಾರ ಮಾಡಿದಾಗ ನಮ್ಮ ಹತ್ರ ಬನ್ನಿ ಅಂತ ಹೇಳ್ತಾರೆ. ಗೊತ್ತಾಯ್ತು ನಿಮ್ಗೆ? ತಿರಸ್ಕಾರ ಮಾಡಿದಾಗ ನಾವು ಬನ್ನಿ ಅಂತ ಹೇಳ್ತಾರೆ. ಯಾಕೆಂದರೆ ಅದ್ರದ್ದೆಲ್ಲ ನಾನು ಪ್ರಯತ್ನಗಳನ್ನು ಮಾಡಿದ್ದೀನಿ ಹಿಂದೆ, ನನಗೆ ಗೊತ್ತಿದೆ ಏನಾಗುತ್ತೆ ಏನಾಗಲ್ಲ ಅನ್ನೋದು ನನಗೆ ಗೊತ್ತಿದೆ. ಅದು ಗೌರ್ಮೆಂಟೇ ರೆಫರ್ ಮಾಡಬೇಕು. ಗೌರ್ಮೆಂಟ್ ರೆಫರ್ ಮಾಡದೇ ಇದ್ರೆ the court can suo motu. ಇಲ್ಲದೇ ಇದ್ರೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಈಗ ನಾನು ಕಳ್ಸಿದ್ ಸರಿ ಇಲ್ಲ ಅಂತಂದ್ರೆ ನನ್ನ ಮೇಲೆ ಕ್ರಮ ತಗೋಬೋದು ಅವರು.
ದಂಡ ಹಾಕ್ಬೋದು. ಕೋರ್ಟ್ ಟೈಮನ್ನು ನೀವು ವೇಸ್ಟ್ ಮಾಡಿದ್ದೀರಿ ಅಂತ ಯಾರು ಫಾಲ್ಸ್ ಅಂತ ಹೇಳಿದ್ರೆ, ಅಕಸ್ಮಾತ್ ಇದು ಸರಿಯಲ್ಲ ಅಂತ ಅವ್ರಿಗೆ ಪರಿಗಣನೆ ಬಂದ್ರೆ ಯಾರು ಅರ್ಜಿ ಕೊಟ್ಟಿರ್ತಾನೋ ಅವನಿಗೆ ಒಳಗೂ ಕಳಿಸ್ಬೋದು, ದಂಡನೂ ಹಾಕ್ಬೋದು. ಇದು ಅನೇಕ ಅರ್ಜಿಗಳನ್ನ ನೀವು ನೋಡಿದ್ದೀರಿ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ದಂಡ ಹಾಕ್ಬೋದು.
ಸುಮಾರು ಸುಮಾರು ಕೇಸ್ ಆಗಿದೆ.
ಅವೆಲ್ಲ ಸ್ವಲ್ಪ ಕ್ರಾಸ್ ಚೆಕ್ ಮಾಡ್ಕೊಂಡೇ ನಾವು ಯೋಚನೆ ಮಾಡ್ತೀವಿ ಹೇಳಿದ್ದು.
ಸರ್, ಈಗ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಜನರಿಗೆ ಅಪಾರವಾದ ಗೌರವ ಇದೆ. ನ್ಯಾಯಾಂಗನ ಬಹಳ ಚೆನ್ನಾಗಿ ಗೌರವಿಸ್ತಾರೆ. ಈಗ ಒಂದು ಪಕ್ಷಕ್ಕೆ ಪರವಾಗಿ ಅವರು ತೀರ್ಪು ಕೊಟ್ಟಿದ್ದಾರೆ, ನಮ್ಗೆ ಅನುಕೂಲ ಆಗಿದೆ ಅಂತ ಹೇಳಿ ಆ ಜಡ್ಜ್ಮೆಂಟ್ ಕೊಟ್ಟವರು ನಿವೃತ್ತಿ ಆದ ನಂತರದಲ್ಲಿ ಒಂದು ರಾಜ್ಯದ ರಾಜ್ಯಪಾಲರಾಗೋದು ಅಥವಾ ಒಂದು ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ಪಡೆಯೋದು, ಇದು ನಂತರದ ಪೀಳಿಗೆಗೆ ಬೇರೆ ಮೆಸೇಜ್ ಹೋದಂಗೆ ಆಗಲ್ವಾ?
ಹೌದು, ಆ್ಯಕ್ಚುಲಿ ಅದು ಕೆಟ್ಟ ಸಂಪ್ರದಾಯ. ಆದರೆ ಒಂದ್ಸಾರಿ ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ ಮಾಡಿದ್ದನ್ನ ನೀವು ಅದನ್ನು ನೀವು ಅದನ್ನ ಪ್ರಶ್ನೆ ಮಾಡಂಗಿಲ್ಲ. ಒಂದ್ಸರಿ ಜಡ್ಜ್ಮೆಂಟ್ ಆದ್ಮೇಲೆ ಅದನ್ನ ಪ್ರಶ್ನೆ ಮಾಡಂಗಿಲ್ಲ, ಅದನ್ನ ಪ್ರಶ್ನೆ ಮಾಡಕ್ ಬರಲ್ಲ.
ಹೌದು.
ಅದು ಅದು ಹೇಗೆ ಅಂತ ಹೇಳಿದ್ರೆ, ಈಗ ನಾನೊಂದು ಸಬ್ ಇನ್ಸ್ಪೆಕ್ಟರ್ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವ್ರು ರಿಜಿಸ್ಟರ್ ಮಾಡಲ್ಲ, ಅದು ಅವರು ಪ್ರಿರಾಗೇಟಿವ್. ಅದು ನಾವು ಕಂಪ್ಲೇಂಟ್ ಕೊಟ್ಟವರೆಲ್ಲ ಪೊಲೀಸ್ ಇಲಾಖೆ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ರೆ ಅವ್ರು ಪೊಲೀಸ್ ಸ್ಟೇಷನ್ಗೆ ಓಡಾಡೋದೇ ಆಗುತ್ತೆ. ಅವ್ರು ಏನಿದ್ರು ಕೋರ್ಟ್ ಮೂಲಕನೇ ಹೋಗ್ಬೇಕಷ್ಟೇ. They cannot interfere with the investigation. ಇಲಾಖೆ ಒಪ್ಪಿಗೆ ಕೊಟ್ಟರೆ ಮಾತ್ರ ಅಷ್ಟೇ ಹೊರತು ಇದ್ರು ಮಾಡೋಕ್ಕಾಗಲ್ಲ. ಈ ಒಂದು ಕೋರ್ಟ್ದು ಅಷ್ಟೇ. ಈಗ ಹೈಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಆಯ್ತು ಅಂದ್ರೆ ಅದು ತಪ್ಪಿರ್ಬೋದು, ಸರಿ ಇರ್ಬೋದು, ಆದ್ರೆ ಅದನ್ನ ನಾವು ಅನುಷ್ಠಾನ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ.
ಹೌದು.
ಅದು ಬೇಕಾದ್ರೆ ತಪ್ಪೇ ಇರ್ಬೋದು, ಅದು ಅದು ಜುಡಿಷಿಯರಿ ಜುರಿಸ್ಪ್ರುಡೆನ್ಸಲ್ಲೇ ಅದು ಹೇಳುತ್ತೆ.
ಕ್ಲಿಯರ್.
ಸರ್, ಈಗ ಮೋದಿಯವರು ಹೇಳ್ತಾರೆ, ಭ್ರಷ್ಟಾಚಾರದ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಭ್ರಷ್ಟರನ್ನ ಎಲ್ಲರನ್ನೂ ವಿರುದ್ಧ ಕಠಿಣವಾದ ಕ್ರಮ ತಗೊಳ್ತೀವಿ ಮತ್ತು ಅವ್ರನ್ನೆಲ್ಲ ಕೆಲವ್ರನ್ನೆಲ್ಲ ಈಗಾಗಲೇ ಜೈಲಿಗೆ ಹಾಕಾಗಿದೆ ಅಂತ ಹೇಳ್ತಾರೆ.
ಜುರಿಸ್ ಹ್ಮ್
ನೇರವಾಗಿ ಸುಪ್ರೀಂ ಕೋರ್ಟ್ ಆಗಲಿ, ಇ ಡಿ ಅವರಾಗಲಿ ಇವ್ರು ತೀರ್ಮಾನ ತಗೊಳ್ಳೋದ ಪ್ರಧಾನಮಂತ್ರಿಗಳೇ ತಗೊಳ್ತಿದ್ದಾರೆ ಜೈಲಿಗೆ.
ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಪ್ರಧಾನಮಂತ್ರಿಗಳ ಡೈರೆಕ್ಷನ್ ಮೇಲೆ ಇವೆಲ್ಲವೂ ನಡೀತವೆ. ಈಗ ಏಳು ಏಳು ದಿನ ಚುನಾವಣೆ ಮಾಡಿದ್ರಲ್ಲ ಪ್ರಧಾನಮಂತ್ರಿಗಳು, ಎಲ್ಲ ಸ್ಟೇಟಿಗೂ ನನಗೆ ಕ್ಯಾನ್ವಾಸಿಗೆ ಹೋಗೋಕ್ಕಾಗಲ್ಲ ಅಂದ್ರಲ್ಲ, ಚುನಾವಣೆ ಆಯೋಗ ಅವ್ರಿಗೆ ಬೇಕಾದವ್ರನ್ನ ನೇಮಕ ಮಾಡೋದು. ನಿಮಗೆ ಅದೊಂದು ಗೊತ್ತಿರಲಿ, ಸುಪ್ರೀಂ ಕೋರ್ಟಲ್ಲಿ ಕೊಲಿಜಿಯಂ ಅಂತಿದೆ. ಹೈಕೋರ್ಟ್ ಜಡ್ಜಸ್ ಅನ್ನು ಸುಪ್ರೀಂ ಕೋರ್ಟಿಗೆ ತಗೊಳ್ಳೋದಕ್ಕೆ ಮಾಡೋದಕ್ಕೆ ಅಪಾಯಿಂಟ್ಮೆಂಟಿಗೆ, ಅದಕ್ಕೆ ಸರ್ಕಾರದಿಂದ ಯಾರು ಭಾಗವಹಿಸಂಗಿಲ್ಲ, ಅದರೊಳಗೆ ಇಂಟರ್ಫಿಯರ್ ಆಗ್ಬಾರ್ದು. ಇವರು ಅದಕ್ಕೊಂದು ಅಮೆಂಡ್ಮೆಂಟ್ ತಂದು ಲಾ ಮಿನಿಸ್ಟರ್ ಅದರೊಳಗೆ ಹೋಗೋಂಗೆ ಒಂದು ವ್ಯವಸ್ಥೆ ಮಾಡಿದ್ರು.
ನಂಬರ್ ನೋಡ್ಕ ಯಾರು ಅಂತ.
ಸುಪ್ರೀಂ ಕೋರ್ಟ್ ಪ್ರತಿನಿಧಿ
ಸುಪ್ರೀಂ ಕೋರ್ಟಿಗೆ ಪ್ರತಿನಿಧಿ ಇಲ್ಲ.
ಏನಂತ
ಇದೇ ಆ ಕೊಲಿಜಿಯಂ ಏನಿದೆ ಅದನ್ನು ಕೂಡ ಕುಲ್ಗಡಿಸ್ತಕ್ಕಂಥದ್ದನ್ನು ಮಾಡಿದ್ದಾರೆ, ಅದನ್ನು ಕೂಡ ಕುಲ್ಗಡಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ.
ಫೋನ್ ಮಾಡು. ಯಾವ ಯಾವ ವಾಟರ್ ಕಂಪ್ನಿ ಅಂತ.
ಸರ್, ಈಗ.